Hi, welcome to my channel. ಬನ್ನಿ, ಈ ಬಾಲ್ನ ಸಮುದ್ರದೊಳಗೆ ಆ ಟ್ರ್ಯಾಕ್ ಮೇಲೆ ತಗೋಗಿ ವಿನ್ ಆಗ್ತೀನೋ ಇಲ್ವಾ ಅಂತ ನೋಡೋಣ. ಆ ಟ್ರ್ಯಾಕ್ ಮೇಲೆ ತಗೋಗ್ಬೇಕು, ಆಚೆ ಈಚೆ ಹೋದರೆ ಸಮುದ್ರದೊಳಗಡೆ ಬಿದ್ದೋಗುತ್ತೆ. ಬನ್ನಿ, ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ನಿಧಾನಕ್ಕೆ ತೊಗೊಂಡೋಗೋಣ. ಅವನು ಅವನು ಹಾಗೆ ಡೈಮಂಡ್ನು ಕೂಡ ಕಲೆಕ್ಟ್ ಮಾಡ್ಕೋಬೇಕು. ಓ, ಇನ್ನೊಂದು ಯಾವುದೋ ಬಾಲ ಬರ್ತಾಯಿದೆ. ಓ, ಕರೆಕ್ಟಾಗಿ ಹೋಗ್ತಾ ಇದೆ. ಒಂದು ಲೆವೆಲ್ ಕಂಪ್ಲೀಟ್ ಆಗಿದೆ. ನೀವು ಮುಂದೆ ಹೋಗೋಣ. ಓ, ಸ್ವಲ್ಪ ಅಪ್ಪು. ಓ, ಸ್ಪೀಡಾಗಿ ಹೋಗ್ತಾ ಇದೆ. ಅಪ್ಪು ಹಿಂದೆ ಬಂದು ಮುಂದೆ ಹೋಗೋಣ ಬನ್ನಿ. ಅಪ್ಪು ಹತ್ತಾ ಇಲ್ಲ. ಹ್ಞೂ, ಓ, ಸ್ವಲ್ಪ ಅದು ಬರೋವರೆಗೂ ಕಾಯ್ಬೇಕೀಗ. ಹಾಂ, ಬಂದಿದೆ, ಮುಂದೆ ಹೋಗೋಣ. ಟ್ರ್ಯಾಕ್ ತಪ್ಪಿದರೆ ಕೆಳಗಡೆ ಬೀಳುತ್ತೆ. ಓ, ಇದ್ಯಾವುದು ಟ್ರ್ಯಾಕ್ ಇದ್ರೊಳಗಡೆ? ಹ್ಞೂ, ಗುಹೆ ಇದ್ದಂಗಿದೆ. ಇದ್ರೊಳಗಡೆ ಟ್ರ್ಯಾಕ್ ಇದೆ, ಇದ್ರೊಳಗಡೆ ಹೋಗ್ಬೇಕೀಗ. ಬನ್ನಿ ಹೋಗೋಣ ನಿಧಾನ. ಹಾಂ ಬಂದಿದೆ ಟ್ರ್ಯಾಕ್ ಒಳಗಡೆ. ಈಗ ಮುಂದೆ ಹೋಗೋಣ. ಮುಂದೆ ಯಾವ ರೀತಿ ನೋಡೋಣ. ಓ, ಅಪ್ಪು. ಓ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓ ಓ ಅಪ್ಪು ಸ್ವಲ್ಪ ಹತ್ತಾ ಇಲ್ಲ, ಹಿಂದೆ ಹಿಂದೆ ಮುಂದೆ ಹೋಗೋಣ ಬನ್ನಿ. ಈಗ ಹಿಂದಕ್ಕೆ ಹೋಗಿ ಮುಂದೆ ಹೋಗೋಣ. ಹಾಂ, ಟ್ರ್ಯಾಕ್ ಒಳಗಡೆ ಹೋಗ್ಬೇಕು. ಮತ್ತೆ ಅಪ್ಪು. ಓ ಅರ್ಧ ಕಂಪ್ಲೀಟ್ ಆಗಿದೆ, ಇನ್ನು ಅರ್ಧ ಇದೆ. ಬನ್ನಿ, ಅದು ಕಂಪ್ಲೀಟ್ ಆಗುತ್ತಾ ಇಲ್ವೋ ನೋಡೋಣ. ಡೈಮಂಡ್ ಕಲೆಕ್ಟ್ ಮಾಡ್ಕೊಂಡು ಹೋಗೋಣ. ಸ್ವಲ್ಪ ಕ್ರಾಸ್ ಇದೆ ಇಲ್ಲಿ. ಓ ಲೆವೆಲ್ ಕಂಪ್ಲೀಟ್ ಆಗಿದೆ, ಮುಂದೆ ಹೋಗೋಣ ಬನ್ನಿ. ಈಗ ಏನೋ ಬಾವಿ ಇದ್ದಂಗಿದೆ, ಇದ್ರೊಳಗಡೆ ಹೋಗ್ಬೇಕು ಅನಿಸುತ್ತೆ, ಹೋಗೋಣ ಬನ್ನಿ. ಓ ಆಚೆ ಬಂದಿದೆ ಈಗ, ಬನ್ನಿ ಮುಂದೆ ಹೋಗೋಣ. ಓ ಇಲ್ಲಿ ಕೊಡ್ಡೆ ಬೇರೆ ಹೊಡ್ತಾ ಇದ್ದಾವೆ, ಹೊಡೆದ್ರೆ ಬಾಲು ಕತ್ತರಿಸುತ್ತೆ. ಪಾಸ್ ಆಗಿದೆ. ಓ ನೋ, ಇಲ್ಲಿ ಸೇತುವೆ ಇದೆ, ಇದ್ರೊಳಗಡೆ ಹೋಗ್ಬೇಕು ಅನ್ಸುತ್ತೆ. ಬನ್ನಿ ಅದ್ರೊಳಗಡೆ ಹೋಗೋಣ. ಓ ಸೇತುವೆ ಒಳಗಡೆ ಹೋಗೋಣ. ಓ ಓ ಬಂದಿದೆ ಆಚೆ.
ಇದು ಕಂಪ್ಲೀಟ್ ಆಗಿದೆ. ಇನ್ನು ವಾವ್, ಎಲ್ಲ ಗೇಮ್ ಕಂಪ್ಲೀಟ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.